ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಮತ್ತೊಂದು ಕೊನೆಯ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಒಂದು ಟೈಟಲ್ ಮತ್ತು ತಮ್ಮಲ್ಲಿ ನೋಡಿದ ತಕ್ಷಣ ನಿಮ್ಮೆಲ್ಲರಿಗೂ ಗೊತ್ತಾಗಿರುತ್ತೆ ಸ್ನೇಹಿತರೆ ಏನಿರುತ್ತೆ ಕಂಟೆಂಟ್ ಅಂದ್ಬಿಟ್ಟು. ಇವತ್ತೇ ನನ್ನ LAST VIDEO ಈ ಒಂದು ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಡಿಸೆಂಬರ್ 31, 2023ಕ್ಕೆ ಈ ಒಂದು ಕೊನೆಯ ವಿಡಿಯೋನ ಅಪ್ಲೋಡ್ ಮಾಡಿ ನಮ್ಮ ಒಂದು Karnataka Biker ಚಾನಲಲ್ಲಿ ಕ್ಲೋಸ್ ಮಾಡೋಣ ಅಂತ. ಸೊ ಏನು ಗುರು, ಏನಕ್ಕೆ ಕ್ಲೋಸ್ ಮಾಡ್ತಾ ಇದೆಯಾ ಅಂತೆಲ್ಲ ಕೇಳೋಕ್ಕೆ ನೀವೇನಾದರೂ ನೋಡೋಕೆ ಬಂದಿದ್ರೆ ಸಿಂಪಲ್ ರೀಸನ್ ಗುರು, ಇದರಲ್ಲಿ ನನಗೆ ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡೋಕ್ಕೆ ಬರಲಿಲ್ಲ. ಸೊ ಏನೋ ಒಂದು 2015ರಲ್ಲಿ ಒಂದು ಮೊಬೈಲ್ ತಗೊಂಡಾಗ ಆ ಒಂದು ಇಮೇಲ್ ID ಏನಿರುತ್ತೋ ಅದರಲ್ಲೇ ಯೂಟ್ಯೂಬ್ ಚಾನಲು ಸೈನ್ ಇನ್ ಆಗಿರುತ್ತೆ, ನಿಮಗೆ ಗೊತ್ತು. ಸೊ ಆಮೇಲೆ ಒಂದು 2 ವರ್ಷ ಆದಮೇಲೆ ಒಂದು 2017ರಲ್ಲಿ ಸುಮ್ಮನೆ ಹಿಂಗೆ ಟೈಮ್ ಪಾಸ್ಗೆ ಅಂತ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದೆ, ಹೆಸರು ಚೇಂಜ್ ಮಾಡಿಕೊಂಡು. ನಂದು ಒರಿಜಿನಲ್ ಹೆಸರಿತ್ತು ಒಂದು ಯೂಸರ್ ಐಡಿಯಲ್ಲಿ. ಸೊ ಅದಕ್ಕೆ Karnataka Biker ಹರ್ಷದ್ ಅಂತ ಇಕ್ಕಿದೆ ಫಸ್ಟು, ಆಮೇಲೆ Karnataka Biker ಅಂತ ಇಕ್ಕೊಂಡು ಸುಮ್ಮನೆ ಹಿಂಗೆ ಒಂದು ಸಣ್ಣ ಪುಟ್ಟ ಮೀಟ್ ಅಪ್ ರೈಡ್ಸು, ಶಾರ್ಟ್ ರೈಡ್ಸ್ನೆಲ್ಲ ಮ್ಯೂಸಿಕ್ಕು ಒಂದೊಂದು ಸಲ ವಾಯ್ಸು ಎಲ್ಲ ಮಾಡಿ ಹಾಕ್ತಾಯಿದ್ದೆ. ನನಗೂ ಗೊತ್ತಿರಲ್ಲ ನಾನು ಮಾಡ್ತಾ ಇರೋದು ಪಕ್ಕಾ ಮೋಟೋ ಬ್ಲಾಗಿಂಗ ಏನು ಎತ್ತ ಅಂದ್ಬಿಟ್ಟು ಏನು ಐಡಿಯಾ ಇರಲಿಲ್ಲ. ಸುಮ್ಮನೆ ಕ್ಯಾಶುವಲ್ ಆಗಿ ಎಲ್ಲರೂ ಒಂದು ಮಾಡಿದ್ರಲ್ಲ, ನಂದು ಒಂದು ಚಾನಲ್ನ ಕ್ರಿಯೇಟ್ ಮಾಡಿಬಿಟ್ಟಿದ್ದೆ. ಅದನ್ನು ಯಾವ ರೀತಿ ಮೇಂಟೈನ್ ಮಾಡಬೇಕು, ಹೆಂಗೆ ಮೇಂಟೈನ್ ಮಾಡಬೇಕು ಅಂತ ನನಗೆ ಅವಾಗ ಗೊತ್ತಿರಲ್ಲ. ಅನಾಲಿಟಿಕ್ಸ್ ಹೆಂಗೆ ವರ್ಕ್ ಆಗುತ್ತೆ, ಸೊ ಕಾಪಿ ರೈಟ್ಸು, ಕಾಪಿರೈಟ್ ಸ್ಟ್ರೈಕ್ಗಳು ಯಾವ ರೀತಿ ಬರುತ್ತೆ ಏನೂ ಐಡಿಯಾ ಇರಲ್ಲ ನನಗೆ. ಸುಮ್ಮನೆ ಯಾವುದೋ ಒಂದು ಸಾಂಗು, ಯಾಕೆ ಕಿರಿಕ್ ಪಾರ್ಟಿದು ಒಂದು ಯಾವುದೋ ಸಾಂಗ್ ಸಿಕ್ಕಿತ್ತು ಅಂತವೆಲ್ಲ ಹಾಕ್ಬಿಟ್ಟು ಅಪ್ಲೋಡ್ ಮಾಡಿ ಸ್ಟ್ರೈಕು ಕಾಪಿ ರೈಟ್ಸ್ ಎಲ್ಲ ಬಂದ್ಬಿಟ್ಟು ನನಗೆ ಗೊತ್ತೇ ಇರಲಿಲ್ಲ ಅವೆಲ್ಲ. ಸೊ ಅದನ್ನೆಲ್ಲ ನಮ್ಮ ತಮ್ಮ ಆಮೇಲೆ ನೋಡಿ ಎಲ್ಲ ಹೇಳ್ಕೊಟ್ಟು ಆಮೇಲಿಂದ ಒಂದೊಂದೇ ವಿಡಿಯೋ ಯಾವಾಗ ಒಂದೊಂದು ಸಲ ಆಗ್ತಾಯಿತ್ತು, ತಿಂಗ್ಳಿಗೊಂದು 2 ತಿಂಗ್ಳಿಗೊಂದು ಹಾಕ್ಕೊಂಡು ಬರ್ತಾಯಿದ್ದೆ. ಸೊ ಆಮೇಲೆ 2018ರಲ್ಲಿ ಕನ್ಯಾಕುಮಾರಿ ರೈಡ್ಗೆ ಹೋದಾಗ ಮೆಮೊರಿ ಕಾರ್ಡ್ ಇದಾಗೋಯ್ತು, ಫಾರ್ಮೇಟ್ ಆಗೋಗ್ಬಿಡ್ತು. ಬೇಜಾರಾಗ್ಬಿಟ್ಟು ನಾನೇನು ಮಾಡ್ದಪ್ಪ ಅಂತಂದರೆ ಒಂದು 2 ವರ್ಷ ಬಿಟ್ಟೇ ಬಿಟ್ಟಿದ್ದೆ, 1.5-2 ವರ್ಷ ಬಿಟ್ಬಿಟ್ಟಿದ್ದೆ. ಆಮೇಲೆ ಮತ್ತೆ ಸ್ಟಾರ್ಟ್ ಮಾಡಿದೆ. ಅದೇನೋ ನನಗೂ ಮತ್ತು ಈ ಒಂದು ಚಾನಲ್ಗೂ ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡೋಕ್ಕೆ ಆಗ್ತಾಯಿಲ್ಲ. ಯಾಕಪ್ಪ ಅಂದರೆ ಈ ಮೋಟೋ ಬ್ಲಾಗಿಂಗ್ ಅನ್ನೋದು ಹೆವಿ ಅಂದರೆ ಹೆವಿ ಕಾಸ್ಟ್ಲಿ ಗುರು. ಏನಂತೀರ? ಇವಾಗ ನೀನು ರೈಡ್ಗೆ ಹೋಗ್ಬೇಕು, ಇಲ್ಲ ಗ್ಯಾಜೆಟ್ಸ್ನ ಅಪ್ಗ್ರೇಡ್ ಮಾಡಬೇಕು, ಇಲ್ಲ ಬೈಕ್ನ ಅಪ್ಗ್ರೇಡ್ಗಳು ಮಾಡ್ತಾನೆ ಇರಬೇಕು ಒಂದು ಟ್ರಾವೆಲ್ಲು ಮೋಟೋ ಬ್ಲಾಗ್ ಮಾಡಬೇಕಂದ್ರೆ. ಸೊ ನನಗೆ ಅವಾಗ ಯಾವುದೋ ಒಂದು SJ cam ಇಟ್ಕೊಂಡಿದ್ದೆ, ಹೀರೋ 3 ಇಟ್ಕೊಂಡಿದ್ದೆ, ಹೀರೋ 4 ಇಟ್ಕೊಂಡಿದ್ದೆ. ಯಾವುದಕ್ಕೂ ನಾನು ಮೈಕ್ ಯೂಸ್ ಮಾಡ್ಕೊಂಡು ಪ್ರಾಪರಾಗಿ ಪ್ರೊಫೆಷನಲ್ ಆಗೆಲ್ಲ ಯೂಸ್ ಮಾಡ್ತಾ ಇರಲ್ಲ. ಇವಾಗ ಒಂದು ಹೀರೋ 9 ತೊಗೊಂಡು ಮೈಕ್ ಸೆಟಪ್ ಎಲ್ಲ ಮಾಡಿ ಒಂದು 2021 ಸ್ವಲ್ಪ ಮಟ್ಟಿಗೆ ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಆದರೂ ನೀವು ನೋಡಿರ್ಬೋದು, ಒಂದು 6 ವರ್ಷ 7 ವರ್ಷದಿಂದ ನಾನು ಅಪ್ಲೋಡ್ ಮಾಡಿರೋದು 170 150 ವಿಡಿಯೋ ಅಷ್ಟೇ ಈ ಚಾನಲಲ್ಲಿ. ಯಾಕಂದರೆ ಎನಿ ಟೈಮು ಟ್ರಾವೆಲ್ಲು ಮಾಡಿ ಮೋಟೋ ಬ್ಲಾಗ್ ಮಾಡೋದಕ್ಕೂ ಆಗಲ್ಲ ಗುರು, ಯಾಕಂದರೆ ಬಜೆಟು ಬೇಕಲ್ಲ ಹಂಗೇನೆ. ಸೊ ಒಂದು ಕಡೆ ಬೈಕ್ ರೆಡಿ ಮಾಡಿಸಿದ್ರೆ ಟ್ರಾವೆಲಿಗೆ ಬಜೆಟ್ ಇರಲ್ಲ, ಗ್ಯಾಜೆಟ್ಸ್ಗೆ ಅಪ್ಗ್ರೇಡ್ ಮಾಡಿದ್ರೆ ಟ್ರಾವೆಲಿಗೆ ಬಜೆಟ್ ಇರಲ್ಲ. ಸೊ ಯೂಟ್ಯೂಬಲ್ಲಿ ಯಾವ ರೀತಿ ಒಂದು ರೆವಿನ್ಯೂ ಬರುತ್ತೆ ಅವೆಲ್ಲ ನಮಗೇನು ಐಡಿಯಾ ಇರಲಿಲ್ಲ ಅವಾಗೆಲ್ಲ. ಸೊ ಇವಾಗೆಲ್ಲ A to Z ಎಲ್ಲ ಗೊತ್ತಾಗ್ಬಿಟ್ಟಿದೆ ನನಗೆ. ಅದಕ್ಕೋಸ್ಕರ ಈ ಒಂದು ಚಾನಲ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಯಾಕಪ್ಪ ಅಂತಂದರೆ ಒಂದು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿಲ್ದಂಗೆ ಆಲ್ರೆಡಿ ಒಂದು ಸ್ಟ್ರೈಕ್ ಬಂದೈತೆ ಇದು ಮ್ಯೂಸಿಕ್ಕಿಂದ. ಸೊ ಆಮೇಲೆ ಆ ಒಂದು 3-4 ವರ್ಷದಿಂದ ಒಂದು ಎಷ್ಟೊಂದು ಕಾಪಿರೈಟ್ಸ್ಗಳು ಮ್ಯೂಸಿಕ್ ಹಾಕ್ಬಿಟ್ಟಿದೆ.
ಮ್ಯೂಸಿಕ್ಗಳು ಹಾಕಿದ್ನಲ್ಲ, ಅದಕ್ಕೆಲ್ಲ ಇವಾಗ ಇವಾಗ ಕಾಪಿ ರೈಟ್ಸ್ ಕೊಡ್ತಾರೆ. ನಾನ್ ಕಾಪಿ ರೈಟ್ಸ್ ಅಂದರು. ಹೋಗತ್ಲಾಗೆ ಹಾಕಿರೋದೆಲ್ಲ ಒಂದು 20 ವೀಡಿಯೋನ ಡಿಲೀಟ್ ಮಾಡಿದ್ದೆ. ಆಮೇಲೆ ನನಗೂ ಈ ಚಾನಲ್ಗೂ ಯಾಕೋ ಆಗಿ ಬರ್ತಾಯಿಲ್ಲ. ಫ್ರೆಶ್ಶಾಗಿ ಏನಾದರೂ ಒಂದು ಬೇರೆ ಥರ ಐಡಿಯಾಲಿ ಸ್ಟಾರ್ಟ್ ಮಾಡೋಣ, ಮೋಟೋ ಬ್ಲಾಗ್ದೇ ಬೇಡ ಸವಸ ಅಂದ್ಬಿಟ್ಟು ಅದೇ ಮಾತಾಡಿಕೊಂಡು ಹಂಗೆ ಹೋಗೋದಕ್ಕೂ ನನಗೂ ಬೋರ್ ಆಗೋಯ್ತೈತೆ. ಸೊ ಅದಕ್ಕೇ ಈ ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲಿ ಇರ್ತೀನಿ ಸ್ನೇಹಿತರೆ. ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲಿ ಆ್ಯಕ್ಟಿವ್ ಇರ್ತೀವಿ. ಅಲ್ಲೇನಂದರೆ ಒಂದೊಂದು ನಿಮಿಷದ ವೀಡಿಯೋ ಹಿಂಗೆ ಸುಮ್ಮನೆ ಏನಾದರೂ ಹೋಗ್ತಾ ಇರ್ತೀನಲ್ಲ, ರಿಯಾಕ್ಷನ್ ವೀಡಿಯೋ ಸಿಕ್ಕಿತ್ತು, ಫಿಲಮ್ದು ಸಿಕ್ತು, ಅವೆಲ್ಲ ಮಾಡ್ಕೊಂಡು ಅದನ್ನು ಹೆಂಗೋ ಮೇಂಟೈನ್ ಮಾಡ್ಬೋದು. ಈ ಯೂಟ್ಯೂಬಲ್ಲಿ ಹೆಂಗಪ್ಪ ಅಂತಂದರೆ ನೀವು 8ರಿಂದ 10 ನಿಮಿಷದ ಅದನ್ನು ಒಂದು ವಿಡಿಯೋ ಹಾಕಲೇಬೇಕು. ಮಿನಿಮಮ್ ಒಂದು 6 ನಿಮಿಷ, 8 ನಿಮಿಷ, 10 ನಿಮಿಷದ ಇರಲೇಬೇಕು ಪುಷ್ ಆಗೋಕ್ಕೆ. ಆಮೇಲೆ ಏನಂದರೆ ಸ್ವಲ್ಪ ಇನ್ಫಾರ್ಮೇಟಿವ್ ಆಗಿರಬೇಕು. ನಿಮಗೆ ಬೈಕ್ ರಿವ್ಯೂ ಮೇಲೆ ಅಷ್ಟೊಂದೆಲ್ಲ ಆಸಕ್ತಿ ಇಲ್ಲ. ಟ್ರಾವೆಲ್ ಮಾಡೋಣ ಅಂದರೆ ಬಜೆಟ್ಗಳು ಸೆಟ್ ಆಗಲ್ಲ, ಒಂದೊಂದು ಟೈಮಲ್ಲಿ ಆಗಲ್ಲ. ಹೆವಿ ಕಾಸ್ಟ್ಲಿ ಮೋಟೋ ಬ್ಲಾಗಿಂಗ್ ಅಂದರೆ ಹೆವಿ ಕಾಸ್ಟ್ಲಿನೇ. ಸೊ ಅದಕ್ಕೋಸ್ಕರ ಸವಾಸನೆ ಬೇಡ ಅಂದ್ಬಿಟ್ಟು ನಮಗೆ ಆ ಒಂದು ಮೊದಲಿಂದನೂ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕಲ್ಲಿ ಶಾರ್ಟ್ಸ್ ವೀಡಿಯೋಸ್ನೆಲ್ಲ ಅಪ್ಲೋಡ್ ಮಾಡ್ಕೊಂಡು ಅದಕ್ಕೆ ನಾವು ಸ್ಟಿಕ್ ಆಗ್ಬಿಟ್ಟಿದ್ದೀವಿ. ಅದರಲ್ಲಿ ಯಾವ ರೀತಿ ಅನಾಲಿಟಿಕ್ಸು, ಯಾವಾಗ ಹೆಂಗೆ ಪುಷ್ ಮಾಡಬೇಕು ವೀಡಿಯೋಗಳನ್ನೆಲ್ಲ ಅಂತ ಎರಡು ಐಡಿಯಾ ಬಂದಿದೆ. ಯೂಟ್ಯೂಬಲ್ಲೂ ಬಂದವೆ. ಆದ್ರೇನಂದರೆ ಇದಕ್ಕೆ ಕೊಡುವಂಥ ಒಂದು ಟೈಮು ಇದೆಯಲ್ಲ, ಹೆವಿ ಟೈಮ್ ಕೊಡಬೇಕು ಇದಕ್ಕೆ. ಒಂದು ವೀಡಿಯೋ ಇವಾಗ ನಾನು ಮಾಡಬೇಕು ಅಂದರೆ ಈಚೆ ಬಂದು ಈ ಥರ ರೆಕಾರ್ಡ್ ಮಾಡಿ ಮತ್ತೆ ಅದನ್ನು ಡೌನ್ಲೋಡ್ ಮಾಡಿಬಿಟ್ಟು ಎಡಿಟ್ ಮಾಡಿ ತಮ್ನೈಲು, ಟೈಟ್ಲು ಎಲ್ಲ ಹಾಕೋ ಅಷ್ಟೊತ್ತಿಗೆ ಒಂದು 8 ನಿಮಿಷದ ವೀಡಿಯೋ ಮಾಡೋಕ್ಕೆ 2ರಿಂದ 4 ಅವರ್ ಬೇಕೇ ಬೇಕು. ಕಾಮನಾಗೆ ಬೇಸಿಕ್ಕಾಗಿ ನೀವು ಕಾಪಿ ಪೇಸ್ಟ್ ಮಾಡಿ ಅಪ್ಲೋಡ್ ಮಾಡ್ತೀರ ಅಂದರೆ ಒಂದು 2ರಿಂದ 3 ಅವರ್ ಬೇಕೇ ಬೇಕು. ಸೊ ಆಮೇಲೆ ಈಚೆ ಬಂದು ಅದು ಇದಕ್ಕೆಲ್ಲ ನಿಮ್ಗೆ ಏನಂದರೆ ಒಂದನ್ನೇ ತೋರ್ಸೋಕ್ಕಾಗಲ್ಲ. ಇವಾಗ ರಿಯಾಕ್ಷನ್ ವೀಡಿಯೋಸ್ ಮಾಡ್ತಾಯಿದ್ರೆ ಜನಕ್ಕೆ ಅದೇ ಬೋರಾಗ್ಬಿಡುತ್ತೆ, ಟ್ರಾವೆಲ್ ಮಾಡ್ತಾಯಿದ್ರೆ ಅದೇ ಬೋರಾಗ್ಬಿಡುತ್ತೆ. ಸೊ ನನಗೂ ಇದನ್ನು ಮಾಡಿ ನೋಡಿ ಎಲ್ಲ ಬೋರ್ ಆಗಿಬಿಟ್ಟೈತೆ ಆಲ್ರೆಡಿ. ಸೊ ಅದಕ್ಕೆ ನನಗೆ ಈ ಒಂದು ಚಾನಲ್ನ ಇವತ್ತೇನೆ ಕ್ಲೋಸ್ ಮಾಡ್ಬಿಡೋಣ. ಹೆಂಗಿದ್ರು ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲಿ ಯಾವಾಗೂ ಆ್ಯಕ್ಟಿವ್ ಇರ್ತೀನಲ್ಲ, ಒಂದು 2 ಪೇಜ್ನ ಆರಾಮಾಗಿ ಮೊದಲಿನ ಥರ ಹೆಂಗಿರುತ್ತೆ ಅದನ್ನ ಪಾಡಿಗೆ ಅದನ್ನು ಹಂಗೆ ಮೇಂಟೈನ್ ಮಾಡ್ಕೊಂಡು ಹೋಗೋಣ. ಸೊ ಇದರಲ್ಲಿ ನೋಡಿ ಆಲ್ರೆಡಿ ಇವಾಗ ಜನ್ವರಿ 4ನೇ ತಾರೀಕು ಬಂದರೆ 2 ತಿಂಗಳಾಗೋಯ್ತು ವೀಡಿಯೋಸ್ ಅಪ್ಲೋಡ್ ಮಾಡಿ. ಸೊ ಇದರಲ್ಲಿ ಕನ್ಸಿಸ್ಟೆನ್ಸಿನೆಲ್ಲ ಮೇಂಟೈನ್ ಮಾಡೋದಕ್ಕೆ ಆಗಲ್ಲ ನನ್ನ ಕೈಗೆ. ಮಾಡ್ಬೋದು, ಆದರೆ ನನಗೇನಂದರೆ ಡೈಲಿ ಮೋಟೋ ಬ್ಲಾಗ್ ಮಾಡೋಕ್ಕೆಲ್ಲ ಇಷ್ಟ ಇಲ್ಲ. ನಾನು ಯಾವಾಗೋ ಒಂದು ಸಲ ಮಾಡೋದು, ವಾರಕ್ಕೊಂದು ಸಲನೋ 2 ವಾರಕ್ಕೆ ಒಂದು ಸಲನೋ ಮಾಡೋದು. ಆ ಥರ ಮಾಡಿದ್ರೆ ಇದಕ್ಕೇನು ಯೂಸ್ ಇಲ್ಲ ಅಂತ ಗೊತ್ತಾಯಿತು. ಸುಮ್ಮನೆ ಯಾಕೆ ಈ ಒಂದು ಚಾನಲ್ನ ಇಕ್ಕೊಂಡು ಪಾಪ ಅವಾಗವಾಗ ನಮ್ಮ ಓಲ್ಡ್ ಸಬ್ಸ್ಕ್ರೈಬರ್ಸ್ ಎಲ್ಲ ಕೇಳ್ತಾ ಇರ್ತಾರೆ, ಏನು ಗುರು ಬ್ಲಾಗ್ಸ್ ಅಪ್ಲೋಡ್ ಮಾಡೋ ಗುರು ಅಂತೆಲ್ಲ. ಸೊ ಅವ್ರಿಗೆಲ್ಲ ಒಂದು ಕ್ಲಾರಿಫೈನ ಕೊಟ್ಬಿಟ್ಟು ಈ ಒಂದು ಥರ ವೀಡಿಯೋನ ಕ್ಲೋಸ್ ಮಾಡೋಣ ಅಂತ. ಏನಂತೀರ? 2024ಕ್ಕೆ ಒಂದು 2-3 ದೊಡ್ಡ ದೊಡ್ಡ ಪ್ಲ್ಯಾನ್ ಮಾಡಿ ಇಕ್ಕಿದ್ದೀನಿ. ನನಗೇನಂದರೆ ಈ ಒಂದು ನ್ಯೂಸ್ ಆ್ಯಂಡ್ ಎಂಟರ್ಟೈನ್ಮೆಂಟಲ್ಲಿ ಚಾನಲ್ ಓಪನ್ ಮಾಡೋಣ ಅಂತ. ಈ ಫಿಲಮ್ದು, ಈ ಪೊಲಿಟಿಕಲ್ದು, ಟ್ರೆಂಡಿಂಗ್ದು ಏನೇನಿರುತ್ತಲ್ಲ ಆ ಥರ ಒಂದು ಟಾಪಿಕ್ದೆಲ್ಲ ಇಟ್ಕೊಂಡು ಒಂದು ಚಾನಲ್ನ ಓಪನ್ ಮಾಡಿ ಅದರಲ್ಲಿ ಮಾಡೋಣ ಅಂತ. ಅದಂದರೆ ನಮಗೆಲ್ಲೂ ಓಡಾಡಂಗಿರಲ್ಲ, ಡೈಲಿ ಕಂಟೆಂಟ್ಗಳು ಬೇಜಾನ್ ಸಿಗ್ತಾ ಇರ್ತವೆ. ಕನ್ಸಿಸ್ಟೆನ್ಸಿ ಎಲ್ಲ ವೀಡಿಯೋ ಮಾಡೋದೇ ಬೇಜಾನ್ ಈಸಿ ಅವಲ್ಲ ನಮಗೆ. ಆದರೆ ನಿಮಗೆ ಟ್ರಾವೆಲ್ ನೋಡಿ, ಇವಾಗ ಮಾನ್ಸೂನ್ ಅಂದರೆ ಜೂನ್ ಟು ಅಕ್ಟೋಬರ್ ಆ ಥರ ಸೀಸನ್ಗಳಿರ್ತವೆ. ಆ ಸೀಸನ್ ಮುಗ್ದೋದ್ರೆ ಮುಗೀತು. ಇವಾಗ ನೋಡಿ ಜನ್ವರಿಯಿಂದ ಒಂದು ಮೇವರೆಗೂ ನಿಮ್ಗೆ ಎಲ್ಲೂ ಅಂಥ ಗ್ರೀನರಿ ಆಗಲಿ, ಎಲ್ಲೂ ಲಾಂಗ್ ರೈಡ್ ಆಗಲಿ ಮಾಡೋದಕ್ಕಂತೂ ಆಗೋದೇ ಇಲ್ಲ. ಎಲ್ಲ ಶಾರ್ಟ್ ರೈಡ್ಸ್ ಮಾಡಿದ್ರು ನಿಯರ್ ಬೈ ಕನಕಪುರ ಹತ್ರ ಲೊಕೇಶನ್ಗಳು ಹಾಕಿದ್ರು ಜನಗಳು ಬೈತಾರೆ, ಏನು ಗುರು ಫಾರೆಸ್ಟ್ ಅವ್ರ ಲಿಮಿಟ್ಸಲ್ಲೆಲ್ಲ ಹೋಗ್ಬಿಟ್ಟು ಆಫ್ ರೋಡಿಂಗ್ ಮಾಡಿದ್ದೀರಾ, ಲೊಕೇಶನ್ ಹಾಕಿದ್ದೀರಾ, ಹಾಳು ಮಾಡ್ಬಿಟ್ಟಿದ್ದೀರಾ ಅಂತ. ಅದೊಂದು ನೆಗೆಟಿವ್ ಪಾಯಿಂಟ್ ಬರ್ತವೆ. ಆಮೇಲೆ ಸೊ ಇದು ಡೆಡ್ ಅಂತಲೇ ಲೆಕ್ಕ ಆಲ್ಮೋಸ್ಟ್ ಆಲು. ಇದು ಅನಾಲಿಟಿಕ್ಸ್ ಅನ್ನೋದು ಆಮೇಲೆ ಸಜೆಷನ್ ಅನ್ನೋದು ಈ ಚಾನಲ್ನಲ್ಲಿ ಯೂಟ್ಯೂಬಲ್ಲಿ ನಾನು ಇವಾಗ ಏನೇ ಪುಷ್ ಮಾಡಿದ್ರು ಸಿಗಲ್ಲ. ಹೋದ ವರ್ಷ ಒಂದೇನೋ ಒಂದು 40 ವೀಡಿಯೋ ಲದಾಖ್ದು ಹಾಕಿದ್ದೆ, ಒಂದು ಯಾವುದೋ ವೈರಲ್ ಆಗಿತ್ತು ಆನೆದು. ಸೊ ಈ ವರ್ಷ ಅಂತೂ ನಾನು 1 ತಿಂಗಳು 2 ತಿಂಗಳು ಒಂದೊಂದು ಹಾಕಿರೋ ಕಾರಣ ಹತ್ತತ್ರ ನಾನು ಚಾನಲ್ದು ಯೂಟ್ಯೂಬ್ದು ಅನಾಲಿಟಿಕ್ಸು ಆಲ್ ಗ್ರೋತ್ ಥಿಯರಮ್ ಏನೋ ಅಂತಾರಲ್ಲ ಗುರು, ಅವನ್ನೆಲ್ಲ ಸ್ಟಡಿ ಮಾಡಿದಾಗ ಗೊತ್ತಾಯಿತು ನಾನಿವಾಗ ಅಪ್ಲೋಡ್ ಮಾಡಿದ್ರು ವೇಸ್ಟ್. ಅದರಲ್ಲಿ ಬೇರೆ ಕಾಪಿರೈಟು ಸ್ಟ್ರೈಕ್ ಒಂದೈತೆ, ಕಾಪಿರೈಟ್ ಕ್ಲೈಮ್ಗಳೇ ಬೇಜಾನವೆ. ಮೊದಲಿಂದನೂ ನನಗೆ 1 ನಿಮಿಷ 50 ಸೆಕೆಂಡು 30 ಸೆಕೆಂಡ್ ಈ ಥರದ್ದೇ ಶಾರ್ಟ್ಸ್ ವೀಡಿಯೋಸ್ನ ಮಾಡಿ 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 ಅಭ್ಯಾಸ ಆಗ್ಬಿಟ್ಟು ಈ ಒಂದು 8-10 ನಿಮಿಷದ ವೀಡಿಯೋಗಳನ್ನ ನಮಗೆ ಮಾಡೋದಕ್ಕೆ ಒಂಥರ ಬೋರು, ಏನು ಮಾತಾಡೋದಂತಾನೆ ಗೊತ್ತಾಗಲ್ಲ ಗುರು <laughs> ಡೈಲಿ. ಸೊ ಅದಕ್ಕೇ ಈ ಒಂದು ಚಾನಲ್ನ ಕ್ಲೋಸ್ ಮಾಡ್ಬಿಡೋಣ. ನೆಕ್ಸ್ಟು ಒಂದು 2 ಚಾನಲ್ ಐತೆ planning. So news and entertainment ಥರ ಒಂದು ಓಪನ್ ಮಾಡ್ತೀನಿ. ಸೊ ಅದೊಂಥರ ನನಗೆ ಮಜಾ ಇರುತ್ತೆ, ಮೊದಲಿಂದನೂ ನಂಗೆ ಆ ಥರ ಒಂದು ಮಾಡಬೇಕಂತ ಆಸೆ ಇತ್ತು. ಸೊ ಇಷ್ಟನ್ನು ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಗೊತ್ತಾಗಿರ್ಬೇಕು, ಕ್ಲಾರಿಫೈ ಕೊಟ್ಟಿದ್ದೀನಿ ಅಂದ್ಕೊಂಡಿದ್ದೀನಿ. ಸೊ ಇನ್ನು ಯೂಟ್ಯೂಬ್ ಚಾನಲ್ ಎಷ್ಟಪ್ಪ ಅರ್ನಿಂಗ್ಸ್ ಮಾಡಿದ್ಯಾ ಅಂತ ನೀವೇನಾದರೂ ನನಗೆ ಕೇಳೋದಾದ್ರೆ ಒಂದು $500 ಆಗಿದೆ ಗುರು ಅಷ್ಟೇ. ಅದರಲ್ಲೂ ಒಂದು $90 ಇನ್ನೂ ಹಂಗೆ ಇದೆ, $10 ಬರಬೇಕು ಅದಕ್ಕೆ, $100 ಆಗೋಕ್ಕೆ. ನಾನು ತಲೆಯಲ್ಲೇ ಕೆಡ್ಸ್ಕೊಂಡಿಲ್ಲ, ಮೇಯಿಂದ ಬಂದೇ ಇಲ್ಲ ಹೋಗ್ರಿ. ಮೇಯಿಂದ ಇವಾಗವರೆಗೂ $90 ಏನೋ ಆಗಿದೆ. ಅದು ಹಳೆ ಪಳೆ ವೀಡಿಯೋಲೆಲ್ಲ ಇದಾಗೇ ಬರ್ತೈತೆ. ಸೊ ಒಟ್ಟಾರೆ ಒಂದು 490ರಿಂದ $500 ಅಂದ್ಕೊಳ್ಳಿ, $500 ರೌಂಡ್ ಫಿಗರ್ ಅಂದ್ಕೊಳ್ಳಿ. $500 ಅಂದರೆ ನಿಮ್ಗೆ ಎಷ್ಟಾಯಿತು, ಒಂದು 45,000 ಅಂದ್ಕೊಳ್ಳಿ. ಅಷ್ಟು ಅರ್ನಿಂಗ್ಸ್ ಆಗಿರ್ಬೋದು, 40ರಿಂದ 45,000 ಅರ್ನಿಂಗ್ಸ್ ಆಗಿದೆ. ಆದರೆ ನಂದು ಬೇರೆ ಸುಮಾರು ಪೇಜ್ಗಳಿದ್ದಾವೆ, ಅವೆಲ್ಲ ಇದಕ್ಕಿಂತ ಹತ್ತರಷ್ಟು ನನಗೆ ಮಾಡಿಕೊಟ್ಬಿಟ್ಟವೆ. <laughs> ಸೊ ಅದಕ್ಕೆ ನಾನು ಅದ್ರ ಮೇಲೆ ಜಾಸ್ತಿ ಫೋಕಸ್ ಮಾಡ್ತಾ ಇರ್ತೀನಿ. ಚಿಕ್ಕ ಚಿಕ್ಕ ವೀಡಿಯೋಸು, ಆ ಒಂದು ಡಿಫ್ರೆಂಟ್ ಕಂಟೆಂಟ್ಸ್ ಯಾವ್ದು ಮಾಡ್ತೀರಲ್ಲ ಈಚೆ, ಅದರಲ್ಲೇ ನನಗೆ ಜಾಸ್ತಿ ರೆವಿನ್ಯೂ ಬರ್ತೈತೆ. ಇವಾಗ ಪೆಟ್ರೋಲ್ ಗಿಟ್ರೋಲೆಲ್ಲ ಹಾಕ್ಕೊಂಡು ಅಷ್ಟರೆಲ್ಲ ಟ್ರಾವೆಲ್ ಮಾಡ್ಕೊಂಡು ಏನೇನೋ ಮಾಡಿದೆ ಅಂತ ಏನು ನನಗೇನು ಕೈ ಹಿಡಿಲಿಲ್ಲ ಅದಕ್ಕೆ. ಸೊ ಗೊತ್ತಾಯ್ತಲ್ಲ ಸ್ನೇಹಿತರೆ, ಏನೋ ರೀಸನ್ಗೋಸ್ಕರ ಕ್ಲೋಸ್ ಮಾಡ್ತಾ ಇದ್ದೀನಿ ಅಂದ್ಬಿಟ್ಟು. ಸೊ ಇಷ್ಟು ಹೇಳ್ತಾ ಸ್ನೇಹಿತರೆ, ಇಷ್ಟು ದಿವಸ ಯಾರ್ಯಾರು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಸಬ್ಸ್ಕ್ರೈಬ್ ಮಾಡಿದರೆ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು ತಿಳಿಸುತ್ತಾ ಈ ಕೊನೆಯ ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳಿಸುತ್ತಿದ್ದೇನೆ. ಎಲ್ಲರಿಗೂ ಟಾಟಾ, ಬಾಬಾಯ್.